ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು KP Poornachandra Tejaswi ಇವರು ಬರೆದಂತಹ Vainadina narabhakshaka ಅನ್ನುವಂತಹ ಲೇಖನದ ಸಾರಾಂಶವನ್ನು ಹಾಕ್ತಾ ಇದ್ದೀನಿ ವಿದ್ಯಾರ್ಥಿಗಳೇ. ಈ Vainadina narabhakshaka ಎನ್ನುವಂತಹ ಲೇಖನವನ್ನು ತೇಜಸ್ವಿಯವರ ಕಾಡಿನ ಕಥೆಗಳು ಭಾಗ 2 ಇದರಿಂದ ಆಯ್ದುಕೊಂಡಿದ್ದಾರೆ. ಈಗ ನಾವು ಸಾರಾಂಶವನ್ನು ನೇರಕ್ಕೆ ನೇರ ನೋಡೋಣ. ಮೈಸೂರು ನಗರದ ದಕ್ಷಿಣಕ್ಕೆ ಕಾಕನಕೋಟೆ ಅನ್ನುವಂಥ ಒಂದು ಸ್ಥಳ ಇತ್ತು. ಆ ಕಾಕನಕೋಟೆಯಲ್ಲಿ ಅತ್ಯಂತ ದಟ್ಟವಾದಂತಹ ಕಾಡುಗಳಿವೆ. ಅನೇಕ ವರ್ಷಗಳಿಂದ ಅದು ಏಷ್ಯಾದ ಆನೆಗಳ ತವರು ಮನೆಯಾಗಿದೆ. ನಿರುಪದ್ರವಿಗಳಾದಂತಹ ಆನೆ ಮತ್ತು ಕಾಡು ಕೋಣಗಳನ್ನು ಬಿಟ್ಟರೆ ಮತ್ಯಾವ ಪ್ರಾಣಿಗಳೂ ಕೂಡ ಈ ಕಾಡಿನಲ್ಲಿ ಓಡಾಡುವುದು ಕಷ್ಟ. ಸಾರಂಗ, ಜಿಂಕೆ ಮುಂತಾದವು ಈ ಕಾಡಿನ ಬಯಲು ಸೀಮೆಯಲ್ಲಿ ಹೇರಳವಾಗಿದೆ. ಪಶ್ಚಿಮದ ಕಡೆಗೆ ಬಂದರೆ ಇನ್ನೂ ಕಾಡು ದಟ್ಟವಾಗಿದ್ದು ಇಲ್ಲಿ ಕಾಡಾನೆಗಳು ಹಾಗೆ ಕಾಡು ಕೋಣಗಳನ್ನು ನಾವು ಗಮನಿಸಬಹುದು. ಇನ್ನು ಮುಂದೆ ಕೇರಳ ಮೈಸೂರಿನ ಗಡಿಯಾದ ಕಬಿನಿ ನದಿಗೆ ಹೋದರೆ ಭಾರತದ ಹಿಮಾಲಯದ ತಪ್ಪಲುಗಳನ್ನು ಬಿಟ್ಟರೆ ಸೌಂದರ್ಯದಲ್ಲಿ ಕೇರಳದ ಈ ಭಾಗ ಎರಡನೆಯದ್ದು ಎನ್ನಬಹುದು. ಮುಂದೆ ಲೇಖಕರು ಹೀಗೆ ಹೇಳ್ತಾರೆ: ಬೊಂಬಾಯಿಂದ ದಕ್ಷಿಣದ ಕೇರಳದವರೆಗೆ ಹಬ್ಬಿರುವ ಪಶ್ಚಿಮ ಘಟ್ಟಗಳ ತಪ್ಪಲಲ್ಲಿ ಮಾನಂತವಾಡಿ ಅನ್ನುವಂಥ ಒಂದು ಚಿಕ್ಕ ಊರಿದೆಯಂತೆ. ಈ ಮಾನಂತವಾಡಿ ಬಳಿಯ ಪಶ್ಚಿಮ ಘಟ್ಟಗಳು ತಮಿಳುನಾಡಿನ ಕಡೆಗೆ ತಿರುಗುತ್ತವೆ. ಇದನ್ನೇ ನೀಲಗಿರಿ ಪರ್ವತ ಅಂತ ಕರೆಯುತ್ತಾರೆ. ಇದನ್ನೆಲ್ಲ ಒಟ್ಟಿಗೆ ಸೇರಿಸಿ ವಯನಾಡು ಅಂತ ಕರೆಯುತ್ತಾರೆ. ಇದನ್ನು ನೀವು ಗಮನಿಸಬೇಕು, ವಯನಾಡು ಅನ್ನುವಂಥದ್ದು ಹೇಗೆ ಬಂತು ಅನ್ನುವಂಥದ್ದು. ಇನ್ನು ಲೇಖಕರು ಹೇಳ್ತಾರೆ, ಉಣ್ಣೆ ಜಿಗಣೆಗಳ ಕಾಟ ಕಾರಣವಾಗಿ ವಯನಾಡಿನ ಈ ಕಾಡುಗಳಲ್ಲಿ ಜಿಂಕೆ ಮತ್ತು ಹುಲಿಗಳು ವಿರಳವಾಗಿದೆ. ಆದ್ದರಿಂದ ಕಾಕನಕೋಟೆ ಮಾನಂತವಾಡಿ ರಸ್ತೆಯಲ್ಲಿ ಹುಲಿ ಕಂಡರೆ, ಅಂದರೆ ಹುಲಿ ಕಂಡು ಬಂದರೆ ಅದೊಂದು ಅಪರೂಪದ ಸಂಗತಿ. ಈ ಕಥೆ ಶುರುವಾಗುವಂಥ ಹೊತ್ತಿಗೆ ಖೆಡ್ಡ ಕಾರ್ಯಕ್ರಮವು ಕಾಕನಕೋಟೆಯ ಬಳಿ ಶುರುವಾಗಿತ್ತು. ನೂರಾರು ಜನ ಕೆಲಸಗಾರರು ಕಾಡಿನ ಆನೆಗಳನ್ನು ಬಂಧಿಸಲು ಬೊಂಬು ಮತ್ತು ಮರಗಳ ದೊಡ್ಡ ಕೋಟೆಯನ್ನು ನಿರ್ಮಿಸ್ತಾ ಇದ್ರು. ಇದಕ್ಕೆ ಈ ಕೆಲಸದಲ್ಲಿ ನಿಷ್ಣಾತರಾದಂತಹ ಸೋಲಿಗರು ಕಾಡುಕುರುಬರೇ ಆಗಬೇಕಿತ್ತು. ಇದು ಕೇವಲ ಬೊಂಬಿನ ಕೋಟೆಯೊಂದನ್ನು ನಿರ್ಮಿಸಿ ಆನೆಯನ್ನು ಹಿಡಿದು ಹಾಕುವ ಕೆಲಸವಲ್ಲ.
ಕಾಡು ಮೃಗಗಳ ರೀತಿ ನೀತಿಗಳನ್ನು ಅರ್ಥ ಮಾಡಿಕೊಂಡು ಅದನ್ನು ಅನುಸರಿಸಿ ಮಾಡಬೇಕಾದಂಥ ಕುಶಲಕಲೆ. ಕೋಟೆಯನ್ನು ನಿರ್ಮಿಸಿಯಾದ ಮೇಲೆ ಆನೆಗಳನ್ನು ಅವುಗಳಿಗೆ ಅನುಮಾನ ಬರದ ಹಾಗೆ ಓಡಿಸಿಕೊಂಡು ಬಂದು ಕೋಟೆಯ ಬಾಗಿಲಿನ ಕಡೆಗೆ ಅಟ್ಟಿ ಕೂಡಬೇಕು. ಅನಂತರ ಅವುಗಳಿಗೆ ಸರಪಳಿ ಬಿಗಿದು ಅವುಗಳನ್ನು ಪಳಗಿಸುವ ಕಾರ್ಯ ಆರಂಭವಾಗ್ತದೆ. ಇದಕ್ಕೆ ಈ ಮೊದಲೇ ಪಳಗಿದಂತಹ ಆನೆಗಳು ಸಹಾಯ ಮಾಡುತ್ತವೆ. ಇದೆಲ್ಲ ತುಂಬ ಕಠಿಣವಾದಂತಹ ಹಾಗೆ ತುಂಬ ಸಮಯ ತೆಗೆದುಕೊಳ್ಳುವಂಥ ಕೆಲಸ. ಈ ಕೆಲಸ ಕಾಕನಕೋಟೆ ಕಾಡಿನಲ್ಲಿ ಆರಂಭವಾಗಿತ್ತು. ಈ ಸಮಯಕ್ಕೆ ಸರಿಯಾಗಿ ನಮ್ಮ ಕಥಾನಾಯಕ ಅಂದರೆ ಕಾಕನಕೋಟೆಯ ನರಭಕ್ಷಕ ಹುಲಿ ಅದು ಅಲ್ಲಿಗೆ ಬಂದದ್ದು. ಇಲ್ಲೊಂದು ನರಭಕ್ಷಕ ಇದೆ ಎಂದು ತಿಳಿಯುವ ಮೊದಲೇ, ಅಲ್ಲಿಯ ಜನರಿಗೆ ತಿಳಿಯುವ ಮೊದಲೇ ಆ ನರಭಕ್ಷಕ 3 ಬಲಿಯನ್ನು ತೆಗೆದುಕೊಳ್ತದೆ. ಕಾಡಿನಲ್ಲಿ ಕೆಲಸ ಮಾಡುತ್ತಿದ್ದ ಇಬ್ಬರು ಕುರುಬರು 2 ದಿನಗಳ ಅಂತರದಲ್ಲಿ ಸುಳಿವೇ ಇಲ್ಲದೆ ಕಾಡಿನಲ್ಲಿ ಮಾಯವಾದರು. ಇನ್ನೊಬ್ಬ ಮಾನಂತವಾಡಿಗೆ ಹೋಗುತ್ತಿದ್ದ ದಾರಿ ಹೋಕ. ಹೀಗೆ ಆ ಮೂವರ ಅವಶೇಷಗಳು ಅಂದರೆ ಎಲುಬುಗಳೂ ಕೂಡ ಪತ್ತೆಯಾಗಲಿಲ್ಲ. ಕಾಕನಕೋಟೆಯ ನರಭಕ್ಷಕ 3 ಜನರನ್ನು ನಾಪತ್ತೆ ಮಾಡುವ ವೇಳೆಗೆ ತೇಜಸ್ವಿಯವರು, ಪೂರ್ಣಚಂದ್ರ ತೇಜಸ್ವಿಯವರು ಕೊಡಗಿನ ಕಾಫಿ ಬೆಳೆಗಾರರೊಬ್ಬರ ಮನೆಯಲ್ಲಿ ಅತಿಥಿಯಾಗಿದ್ದರಂತೆ. ಆ ಕಾಫಿ ಬೆಳೆಗಾರರು ತೇಜಸ್ವಿಯವರ ಚಿಕ್ಕಂದಿನ ಕ್ಲಾಸ್ಮೇಟ್, ಸ್ಕೂಲ್ ಸಹಪಾಠಿ ತಿಮ್ಮಯ್ಯ ಎನ್ನುವವರು. ತಿಮ್ಮಯ್ಯ ತೇಜಸ್ವಿಯವರಿಗೆ ಕಾಕನಕೋಟೆ ನರಭಕ್ಷಕನನ್ನು ಹೊಡೆಯಲೇಬೇಕೆಂದು ಪೂರ್ಣಚಂದ್ರ ತೇಜಸ್ವಿಯವರಿಗೆ ಒತ್ತಾಯ ಮಾಡತೊಡಗಿದರು. ಆದರೆ ತೇಜಸ್ವಿಯವರು ಇದರ ಬಗ್ಗೆ ಏನೂ ಅಷ್ಟೊಂದು ಕುತೂಹಲ ತೋರಿಸಲಿಲ್ಲ. ಆದರೆ ಹಿಡಿದ ಹಠ ಬಿಡದ ತಿಮ್ಮಪ್ಪಯ್ಯ ತೇಜಸ್ವಿಯವರನ್ನು ಒಪ್ಪಿಸಿಯೇ ಬಿಡ್ತಾರೆ. ಇಬ್ಬರೂ ಕೂಡಿ ಬೆಂಗಳೂರಿಗೆ ಹೋಗಿ ಸರ್ಕಾರಿ ಲೈಸೆನ್ಸ್ ಪಡೆದ ತಮ್ಮ 405 ರೈಫಲ್ ತೆಗೆದುಕೊಂಡು ಬರ್ತಾರೆ. ಆನಂತರ ಕಾಕನಕೋಟೆಗೂ ಕೇರಳದ ಗಡಿಗೂ ಹೋಗುವ ಕರಾರಿನ ಮೇಲೆಗೆ ಒಪ್ಪಿಕೊಳ್ತಾರೆ ತೇಜಸ್ವಿ. ಇಬ್ಬರು ಬೆಂಗಳೂರಿಗೆ ಹೋಗಿ ರೈಫಲ್ ತಂದರು. ಅಷ್ಟು ಹೊತ್ತಿಗೆ ನರಭಕ್ಷಕ ಹೆಣ್ಣು ಮಗಳನ್ನು ಒಬ್ಬಳನ್ನು ನಾಪತ್ತೆ ಮಾಡಿಬಿಡ್ತದೆ, ಅಂದರೆ ತಿಂದಿರ್ತದೆ. ಮಾರನೇ ದಿನ ಸಾಯಂಕಾಲ ಕಾಕನಕೋಟೆಯ ಕಾಡಿಗೆ ಇಬ್ಬರು ಕೂಡ ಹೋಗ್ತಾರೆ. ಅಲ್ಲಿ ಕೆಡ್ಡ ಕೆಲಸಗಾರರನ್ನು ವಿಚಾರಿಸಲಾಗಿ ಯಾರಿಗೂ ಎಲ್ಲಿ ಯಾವಾಗ ಇಬ್ಬರು ಕುರುಬರನ್ನು ಹೊತ್ತುಕೊಂಡು ಹೋಯಿತು ಅಂತ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಕೆಲ ದಾರಿ ಹೋಕರು ನಾಪತ್ತೆಯಾದವರ ಮೂಳೆ ಬಟ್ಟೆ ನೋಡಿದ್ದರಷ್ಟೇ. ಮಾರನೇ ದಿನ ಅಲ್ಲಿಂದ ಕೇರಳ ಗಡಿಯ ಚಿಕ್ಕ ಹಳ್ಳಿಗೆ ಹೋಗ್ತಾರೆ. ಕಬಿನಿ ನದಿ ದಂಡೆಯಲ್ಲಿದ್ದ ಈ ಹಳ್ಳಿಯ ಬಳಿಯೇ ನರಭಕ್ಷಕ ಬಟ್ಟೆ ಒಗೆಯುತ್ತಿದ್ದ ಹೆಂಗಸನ್ನು ಹೊತ್ತುಕೊಂಡು ಹೋಗಿದ್ದು. ಇಲ್ಲೂ ಅಷ್ಟೇ, ಯಾರೂ ಕೂಡ ಹುಲಿಯನ್ನಾಗಲಿ ಹೆಂಗಸನ್ನಾಗಲಿ ಅಥವಾ ಅದು ಆ ಹೆಂಗಸನ್ನು ಎಳೆದುಕೊಂಡು ಹೋದದ್ದನ್ನಾಗಲಿ ನೋಡಿರಲಿಲ್ಲ.
ತೇಜಸ್ವಿ ಮತ್ತು ಆ ಒಂದು ತಿಮ್ಮಯ್ಯ, ಅವರ ಸ್ನೇಹಿತರಾದಂತಹ ತಿಮ್ಮಯ್ಯ, ಹಾಗೆ ಅವರಿಬ್ಬರೂ ಕೂಡ ಮಾನಂತವಾಡಿ ಕಡೆಗೆ ಮುಂದುವರಿತಾರೆ. ಅಲ್ಲೇ ಹುಲಿ ಮೊದಲ ನರಬಲಿಯನ್ನು ತೆಗೆದುಕೊಂಡದ್ದು. ಆಫೀಸಿಗೆ ಹಿಂತಿರುಗುತ್ತಿದ್ದ ಫಾರೆಸ್ಟ್ ಗಾರ್ಡ್ ಒಬ್ಬನಿಗೆ ದಾರಿಯಲ್ಲಿ ಬಿದ್ದಿದ್ದ ಚಪ್ಪಲಿ ಹಳ್ಳದ ದಡದಲ್ಲೊಂದು ಪೇಟ ಕಂಡು ಬಂದಿತ್ತವಷ್ಟೇ. ಆ ಚಪ್ಪಲಿಯನ್ನು ದಾರಿಯಲ್ಲಿ ಮತ್ತೊಂದು ಕೊಂದಂತಹ ಹುಲಿ ಹಳ್ಳದತ್ತ ಅವನ ಹೆಣವನ್ನು ಹೊತ್ತೊಯ್ದಿದೆ ಎಂದು ಅವನಿಗೆ ಸ್ಪಷ್ಟವಾಗಿತ್ತು. ಅಂದರೆ ಆ ಕೆರೆ ಹತ್ತಿರ ಅವನ ಚಪ್ಪಲಿ ಬಿದ್ದಿರ್ತದೆ, ಹಳ್ಳದ ಹತ್ತಿರ ಚಪ್ಪಲಿ ಬಿದ್ದಿರ್ತದೆ. ತೇಜಸ್ವಿ ಮತ್ತು ತಿಮ್ಮಯ್ಯರು ಆ ಗಾರ್ಡ್ನನ್ನು ಭೇಟಿ ಮಾಡಿದಾಗ ಇಷ್ಟು ತಿಳಿತದೆ, ಇನ್ನು ತಮಗೆ ಆ ಹುಲಿ ಸಿಕ್ಕುವುದಿಲ್ಲ ಅಂತ ಅವ್ರಿಗೆ ಗೊತ್ತಿರ್ತದೆ, ಅದು ಬೇರೆ ಕಡೆ ಹೋಗಿ ಆಗಿದೆ. ಅಂದು ರಾತ್ರಿ ಮಾನಂತವಾಡಿಯ ಟಿಬಿಯಲ್ಲಿ ಕಳೆಯುತ್ತಾರೆ. ಇತರ ಟಿಬಿಗಳಂತಲ್ಲದೆ ಇಲ್ಲಿ ವಿದ್ಯುತ್ ದೀಪ, ಫ್ಯಾನ್ ಮತ್ತು ಉತ್ತಮ ಹಾಸಿಗೆ, ಪೀಠೋಪಕರಣಗಳೆಲ್ಲ ಇದ್ವು ಅಂತ ಲೇಖಕರು ಹೇಳ್ತಾರೆ. ಇದೊಂದು ಮಿಣುಕು ಹುಳುಗಳ ಸಾಮ್ರಾಜ್ಯ. ಕತ್ತಲಾಗುತ್ತಿದ್ದಂತೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಅವು ಹೊರಬಂದು ಇಡೀ ಕಾಡೇ ಬೆಳಕಾದ ರೀತಿಯಲ್ಲಿ ಅದು ಮಿನುಗ್ತದೆ. ಅದರೊಡನೆ ಅಲ್ಲಿ ಕಾಡಿನಲ್ಲೆಲ್ಲ ಹೂವಾಗುತ್ತಿದ್ದ ರಾತ್ರಿ ರಾಣಿ ಹೂವಿನ ಪರಿಮಳವೂ ಬೆರೆತು ಇಡೀ ಒಂದು ವಾತಾವರಣ ಸ್ವರ್ಗದ ಹಾಗೆ ಕಾಣ್ತಾ ಇತ್ತಂತೆ. ಮರುದಿನ ಬೆಳಿಗ್ಗೆ ನಿಧಾನವಾಗಿ ಎದ್ದು ಬಿಸಿಲೇರಿದ ಮೇಲೆ ಅಲ್ಲಿಂದ ಲೇಖಕರು ಮತ್ತು ಅವರ ಸ್ನೇಹಿತರು ಇಬ್ಬರೂ ಕೂಡ ಹೊರಡ್ತಾರೆ. ನರಭಕ್ಷಕನ ಬೇಟೆಯನ್ನು ಅವರು ಸಂಪೂರ್ಣವಾಗಿ ಕೈಬಿಟ್ಟಿದ್ರು. ಮಾನಂತವಾಡಿಯಿಂದ ನೇರವಾಗಿ ವಿರಾಜಪೇಟೆಗೆ ಹೋಗುವುದು. ಅಲ್ಲಿ ತಿಮ್ಮಯ್ಯನನ್ನು ಅವರ ತೋಟದಲ್ಲಿ ಇಳಿಸಿ ಲೇಖಕರು ಅಲ್ಲಿ ಒಂದು ದಿನ ತಂಗಿದ್ದು ಮಾರನೇ ದಿನ ಮೈಸೂರು ಮಾರ್ಗವಾಗಿ ಬೆಂಗಳೂರು ಸೇರಿಕೊಳ್ಳುವುದು ಅಂತ ಲೇಖಕರು ನಿರ್ಧರಿಸಿದರು. ಹೀಗೆ ಮಾನಂತವಾಡಿಯಿಂದ ಸುಮಾರು 10 ಮೈಲುಗಳಷ್ಟು ದೂರ ಹೋಗಿದ್ರು. ಅಲ್ಲೊಂದು ತಿರುವಿನಲ್ಲಿ ಲೇಖಕರು ಕಾರು ಬಿಡ್ತಾಯಿದ್ರು. ಸುತ್ತ ದಟ್ಟವಾದಂತಹ ಬಿದಿರಿನ ಕಾಡಿತ್ತು. ಕೆಲವು ಜನ ಗುಂಪುಗೂಡಿಕೊಂಡು ಕಬಿನಿ ನದಿ ದಂಡೆಯ ಅತ್ತಣಿಂದ ಲೇಖಕರ ಕಡೆಗೆ ಬರ್ತಾ ಇರುವುದು ಕಾಣ್ತದೆ. ಅವರು ಬಿದಿರಿನ ತಡಿಕೆಗಳ ಮೇಲೆ ಎಂಥದನ್ನೋ ಹೊತ್ತು ತರ್ತಾ ಇದ್ರು. ಅದೇನು ಅಂತ ಲೇಖಕರು ಕಾರ ನಿಧಾನ ಮಾಡ್ತಾರೆ. ಲೇಖಕರು ಹೇಳ್ತಾರೆ, ನಿಜವಾಗಿಯೂ ಕಥೆ ಪ್ರಾರಂಭ ಆಗುವುದು ಇಲ್ಲಿಂದಲೇ. ಯಾಕಂದರೆ ಅವರು ಆ ಬಿದಿರಿನ ತಡಿಕೆಯಲ್ಲಿ ಹೊತ್ತುಕೊಂಡು ಬಂದದ್ದು ಒಬ್ಬ ಮನುಷ್ಯನನ್ನು. ಬಟ್ಟೆ ಮೈ ಎಲ್ಲ ರಕ್ತಸಿಕ್ತವಾಗಿದ್ದ ಆ ಮನುಷ್ಯ ಪ್ರಜ್ಞಾಹೀನನಾಗಿದ್ದ. ಆಗ ಅವರು ಹೇಳ್ತಾರೆ, ತಾವು ಬೊಂಬು ಕಡಿಯುವವರೆಂದು. ಕಬಿನಿ ನದಿಯ ದಡದಲ್ಲಿ ಇಲ್ಲಿಗೆ 1 ಮೈಲು ದೂರದಲ್ಲಿ ಬೊಂಬು ಕಡಿಯುತ್ತಿದ್ದಾಗ ಬೆಳಗಿನ ಜಾವದಲ್ಲಿ ಇದ್ದಕ್ಕಿದ್ದಂತೆ ಒಂದು ಹುಲಿ ಎಲ್ಲರ ಕಣ್ಣೆದುರೇ ಘರ್ಜಿಸುತ್ತಾ ನೆಗೆದು ಒಬ್ಬನನ್ನು ಬೀಳಿಸಿ ಅವನನ್ನು ಭುಜದ ಬಳಿ ಕಚ್ಚಿ ಹಿಡಿದು ಎಳೆದೊಯ್ಯತೊಡಗಿತು ಅಂತ ಅವರು ಹೇಳ್ತಾರೆ, ಭಯದಿಂದ ಹೇಳ್ತಾರೆ. ಹುಲಿ ಕಚ್ಚಿ ಹಿಡಿದವನ ಪಕ್ಕ ಅವನ ತಮ್ಮ ಬೊಂಬು ಕಡಿಯುತ್ತಾ ಇದ್ದಂತೆ. ಧೈರ್ಯಶಾಲಿಯಾದ ಆತ ಅಣ್ಣನನ್ನು ಹುಲಿ ಹೊತ್ತುಕೊಂಡು ಹೋಗುತ್ತಿರಬೇಕಾದರೆ ತನ್ನ ಬೊಂಬು ಕಡಿಯುವ ಕತ್ತಿಯನ್ನು ತೆಗೆದುಕೊಂಡು ಹುಲಿಯ ಬೆನ್ನು ಹತ್ತಿದ್ದ. ಹುಲಿ ಹಿಂದಕ್ಕೆ ನೆಗೆತದೆ, ಹಿಂದಕ್ಕೆ ನೋಡ್ತದೆ. ಒಬ್ಬ ಕತ್ತಿ ತೆಗೆದುಕೊಂಡು ಬೆನ್ನು ಹತ್ತಿರುವುದನ್ನು ಕಂಡು ಬಾಯಲ್ಲಿದ್ದ ಮನುಷ್ಯನನ್ನು ಕಚ್ಚಿಕೊಂಡೇ ಓಡತೊಡಗ್ತದೆ. ಹುಲಿ ಓಡತೊಡಗಿದ್ದನ್ನು ನೋಡಿ ತಮ್ಮ ಇನ್ನು ಹುಲಿಯಿಂದ ಅಣ್ಣನನ್ನು ಬಿಡಿಸಿಕೊಳ್ಳಲಾರೆ ಎಂದು ಹತಾಶನಾಗಿ ತನ್ನ ಕೈಯಲ್ಲಿದ್ದ ಕತ್ತಿಯನ್ನು ಹುಲಿಯತ್ತ ಬಲವೆಲ್ಲ ಬಿಟ್ಟು ಎಸೆದ, ಬಲವಾಗಿ ಎಸೆತಾನೆ. ಕೇವಲ ಅದೃಷ್ಟದಿಂದಲೇ ಎಂಬಂತೆ ಕತ್ತಿ ನೇರವಾಗಿ ಹೋಗಿ ಹುಲಿಯ ಹಿಂಭಾಗಕ್ಕೆ ಬಲವಾಗಿ ಹೊಡೆಯುತ್ತದೆ. ಅದು ತಾಗಿದ ನೋವಿಗೋ ಅಥವಾ ಭಯಕ್ಕೋ ಹುಲಿ ಬಾಯಲ್ಲಿದ್ದ ಮನುಷ್ಯನನ್ನು ಬಿಸಾಕಿ ಕಾಡಿನ ಬೊಂಬಿನ ಜಿಗ್ಗಿನಲ್ಲಿ ಪರಾರಿಯಾಗಿ ಹೋಗ್ತದೆ. ಈ ಧೀರ ತಮ್ಮ ಅಲ್ಲಿದ್ದವರಿಗೆಲ್ಲ ಧೈರ್ಯ ತುಂಬಿ ಗತಪ್ರಾಣನಾದ ಅಣ್ಣನನ್ನು ಬಿದಿರು ತಡಿಕೆಯ ಒಳಗಿಟ್ಟು ಮಾನಂತವಾಡಿ ಆಸ್ಪತ್ರೆಗೆ ಶೈತ್ಯೋಪಚಾರ ಮಾಡಿಸಲು ಕರೆತರ್ತಾ ಇದ್ದ. ಅದೇ ಗುಂಪು ಲೇಖಕರ ಎದುರಾಗಿ ಬರ್ತಾ ಇದ್ದದ್ದು. ಲೇಖಕರಿಗೆ ಈಗ ಕಾಲಾವಕಾಶ ಇಲ್ಲ, ಚುರುಕಾಗಿ ಕೆಲಸ ಮಾಡಬೇಕಿತ್ತು. ಆ ಹುಲಿ ಹಿಡಿದು ಪ್ರಜ್ಞೆ ತಪ್ಪಿಸಿದವನೊಡನೆ ಇನ್ನಿಬ್ಬರನ್ನೂ ಸಹಾಯಕ್ಕೆಂದು ಲೇಖಕರು ತನ್ನ ಸ್ಟುಡಿಬೇಕರ್ ಕಾರಿನ ಒಳಗೆ ಹತ್ತಿಸ್ತಾರೆ. ತಿಮ್ಮಯ್ಯನಿಗೆ ಅವರನ್ನು ಕೂಡಲೇ ಮಾನಂತವಾಡಿ ಆಸ್ಪತ್ರೆಗೆ ಸೇರಿಸಿ ಆನಂತರ ನೀನು ಹಿಂತಿರುಗಿ ಬಂದು ಇಲ್ಲೇ ಕಾಯ್ತಾ ಇರುವಂಥ ಲೇಖಕರು ಆತನಿಗೆ ಹೇಳ್ತಾರೆ. ಆ ಬೊಂಬು ಕಡಿಯುತ್ತಿದ್ದ ಮಿಕ್ಕವರ ಜೊತೆ ಹುಲಿ ಓಡಿ ಹೋದ ಜಾಗದ ಕಡೆಗೆ ಲೇಖಕರು ಓಡ್ತಾರೆ. ತಿಮ್ಮಯ್ಯ ಇನ್ನೂ ಲೇಖಕರ ಕಾರನ್ನು ತಿರುಗಿಸ್ತಾ ಇದ್ದ. ಅಣ್ಣನನ್ನು ಉಳಿಸಲು ಹುಲಿಯನ್ನು ಬೆನ್ನಟ್ಟಿದ ಯುವಕನನ್ನು ಮುಂದಿಟ್ಟುಕೊಂಡು ಲೇಖಕರು ಓಡತೊಡಗ್ತಾರೆ. ಓಡುತ್ತಾ ಆ ಯುವಕನೊಡನೆ ಆಡಿದ ಮಾತುಗಳಿಂದ ಅವನ ಹೆಸರು ಏಗ ಅಂತ ಗೊತ್ತಾಗ್ತದೆ. ಆ ತಮ್ಮನ ಹೆಸರು, ಆ ಹುಲಿಯನ್ನು ಹಿಡಿದ ಅಣ್ಣನ ತಮ್ಮನ ಹೆಸರು ಏಗ. ಲೇಖಕರೊಂದಿಗೆ ಈಗ ಏಗ ಇದ್ದಾನೆ. ಮಿಕ್ಕ ಬೊಂಬು ಕಡಿಯುವವರೆಲ್ಲ ಹಿಂದೆ ಕೊಂಚ ದೂರದಲ್ಲಿ ಲೇಖಕರ ಹಿಂದೆ ಬರ್ತಾಯಿದ್ರು, ಓಡಿ ಬರ್ತಾಯಿದ್ರು. ಆದರೆ ಕಾಲಹರಣ ಮಾಡುವ ಹಾಗಿಲ್ಲ, ಇಲ್ಲಿ ಎಲ್ಲಿಯಾದರೂ ಆ ಹುಲಿ ಅಡ್ಡಾಡ್ತಿರ್ಬೋದು ಅಂತ ಎಣಿಸ್ತಾರೆ ಎಲ್ಲರೂ ಕೂಡ. ದಾರಿಯಲ್ಲಿ ಬೊಂಬು ಕಡಿಯುವವರ ತಾತ್ಕಾಲಿಕ ಶಿಬಿರ ಇರ್ತದೆ. ಅಲ್ಲೆಲ್ಲೂ ನಿಲ್ಲದೆ ಓಡೋಡಿ ಹುಲಿ ತನ್ನ ಶಿಕಾರಿಯನ್ನು ಕೆಳಗೆ ಎಸೆದು ಓಡಿ ಹೋದ ಜಾಗಕ್ಕೆ ಎಲ್ಲರೂ ಕೂಡ ಬರ್ತಾರೆ. ಅಲ್ಲಿ ನೆಲದಲ್ಲಿ ದಟ್ಟವಾದ ಪೊದೆಗಳು ಮತ್ತು ಹುಲ್ಲು ಬೆಳೆದಿದ್ದರಿಂದ ಹುಲಿಯ ಹೆಜ್ಜೆ ಗುರುತುಗಳು ಕಾಣುವ ಸಂಭವ ಇರಲಿಲ್ಲ. ಆದರೆ ಹಸುರೆಲೆಗಳ ಮೇಲೆ ರಕ್ತದ ತುಂಡುಗಳು ಕಾಣ್ತವೆ, ರಕ್ತದ ಗುರುತುಗಳು ಕಾಣ್ತವೆ. ಅದು ಏಗ ಎಸೆದ ಕತ್ತಿಯ ಗಾಯದಿಂದ ಬಿದ್ದ ಹುಲಿಯ ರಕ್ತವೋ ಅಥವಾ ಏಗನ ಅಣ್ಣನ ಗಾಯಗಳಿಂದ ಬಿದ್ದ ರಕ್ತವೋ ಗೊತ್ತಾಗ್ತಾ ಇರಲಿಲ್ಲ. ನಿಮಗೆಲ್ಲ ಗೊತ್ತಿದೆ, ರಕ್ತ ಒಂದೇ, ಪ್ರಾಣಿಗಳದ್ದಷ್ಟೇ, ಮನುಷ್ಯರದ್ದಷ್ಟೇ. ಆ ಜಾಗದ ಬಳಿ ಲೇಖಕರ ಹಿಂದೆ ಬರುತ್ತಿದ್ದ ಜನರ ಗುಂಪನ್ನು ನಿಲ್ಲುವ ಹಾಗೆ ಲೇಖಕರು ಹೇಳ್ತಾರೆ. ಅಷ್ಟೊಂದು ಜನರ ಗುಂಪಿನೊಡನೆ ಅಲ್ಲಿ ಹುಲಿ ಹುಡುಕಲು ಹೋದರೆ ಹುಲಿಗೆ ದೂರದಿಂದಲೇ ಸುಳಿವು ಸಿಕ್ಕುವ ಅದು ಓಡಿ ಹೋಗುವಂಥ ಸಂದರ್ಭ. ಹಾಗಾಗಿ ಲೇಖಕರು ಮತ್ತು ಆ ಏಗ ಇಬ್ಬರೇ ಆ ಹುಲಿಯನ್ನು ಹಿಡಿಯಲು ಹೋಗ್ತಾರೆ. ಆ ಹುಲಿ ಹೋದಲ್ಲೆಲ್ಲ ಆ ಹಳು ಪೊದೆಗಳೆಲ್ಲ ಬಾಗಿ ಅದು ಹೋದ ದಾರಿ ಚೆನ್ನಾಗಿ ಕಾಣ್ತದೆ. ಏಗ ಮುಂದೆ ಹುಲಿಯ ಜಾಡು ನೋಡುತ್ತಾ ನಡೆಯುತ್ತಾನೆ. ಲೇಖಕರು ಅವನ ಹಿಂದೆ ರೈಫಲ್ ಸಿದ್ಧವಾಗಿಟ್ಟುಕೊಂಡು ಹೋಗ್ತಾರೆ. ಏಗ ತನ್ನ ಕತ್ತಿಯನ್ನು ಹುಡುಕುತ್ತಿದ್ದ. ಅವನ ಕತ್ತಿ ಹುಲಿಗೆ ನಿಜವಾಗಿ ಗಾಯ ಮಾಡಿತ್ತೋ ಅಥವಾ ಸುಮ್ಮನೆ ತಾಗಿತೋ ಅಂತ ತಿಳಿಬೇಕಿತ್ತು. ಯಾಕಂದರೆ ಏಗ ಎಸೆದ ಕತ್ತಿ ನಿಜವಾಗಿಯೂ ಗಾಯ ಮಾಡಿದ್ದರೆ ಹುಲಿಯ ವರ್ತನೆ ಬೇರೆಯದೇ ಆಗಿರ್ತದೆ. ಗಾಯದ ಹುಲಿಯಾದರೆ ಅದು ಘರ್ಜಿಸಿ ಅವರ ಮೇಲೆ ನೆಗೆಯುವಂಥ ಸಂಭವ ಇದೆ. ಗಾಯವಾಗದ ಹುಲಿಯಾದರೆ ಅದು ಅದಕ್ಕೆ ತೀರಾ ಸಮೀಪಕ್ಕೆ ಹೋದರೆ ಮಾತ್ರ ದಾಳಿ ಮಾಡ್ತದೆ ಹೊರತು ಲೇಖಕರ ಸುಳಿವನ್ನು ತಿಳಿದೊಡನೆ ಮೆಲ್ಲಗೆ ಆ ಕಾಡಿನಲ್ಲಿ ನುಸುಳಿ ಪರಾರಿಯಾಗುವಂಥ ಸಂಭವವೂ ಇತ್ತು. ಕೊಂಚ ದೂರದಲ್ಲಿ ಆ ಏಗ ಎಸೆದ ಕತ್ತಿ ಲೇಖಕರಿಗೆ ಕಾಣ್ತದೆ. ಅದರ ಹರಿತವಾದ ಬಾಯನ್ನು ಅವರು ಪರೀಕ್ಷೆ ಮಾಡ್ತಾರೆ. ಅದು ಸ್ವಚ್ಛವಾಗಿ ಕಂಡುದ್ದರಿಂದ ಹುಲಿಗೆ ರಕ್ತ ಬರುವಂಥ ಗಾಯ ಆಗಿಲ್ಲ ಅಂತ ಊಹಿಸ್ತಾರೆ. ಹಾಗಾದರೆ ಮೊದಲು ನೋಡಿದಂಥ ರಕ್ತದ ಕಲೆಗಳು ಏಗನ ಅಣ್ಣನದ್ದೇ. ಅಲ್ಲಿಂದ ಲೇಖಕರು ಇನ್ನೂ ಒಂದು ಫರ್ಲಾಂಗ್ನಷ್ಟು ಮುಂದಕ್ಕೆ ಹೋಗ್ತಾರೆ. ಅಲ್ಲಿ ನಿಂಬೆ ಹುಲ್ಲು ಬೆಳೆದ ಒಂದು ದೊಡ್ಡ ತೋಪನ್ನು ಆ ಹುಲಿ, ತೋಪಂದರೆ ತೋಟ, ಅದನ್ನು ಆ ಹುಲಿ ದಾಟಿ ಹೋಗಿರ್ತದೆ. ಹುಲಿ ದಾಟಿದ ನಂತರ ಗಾಳಿಗೆ ಅಲ್ಲಾಡಿ ನಿಂಬೆ ಹುಲ್ಲು ನೆಟ್ಟಗಾದ್ದರಿಂದ ಹುಲಿಯ ಹೆಜ್ಜೆಯ ಆ ದಾರಿಯನ್ನು ನೋಡುವುದು ಕೂಡ ಕಷ್ಟ ಸಾಧ್ಯವಾಗ್ತದೆ. ಹಾಗಾಗಿ ಲೇಖಕರು ಏಗನೊಡನೆ ಬಹಳ ವೇಗವಾಗಿ ಆ ನಿಂಬೆ ಹುಲ್ಲಿನ ತೋಪನ್ನು ದಾಟ್ತಾರೆ. ಆದರೆ ಆನಂತರ ಸಿಕ್ಕ ಕಾಡಿನಲ್ಲಿ ಹುಲಿ ಯಾವ ಕಡೆಗೆ ಹೋಗಿರಬಹುದು ಅಂತ ಇಬ್ಬರಿಗೂ ಗೊತ್ತಾಗೋದಿಲ್ಲ. ಹಾಗಾಗಿ ಹುಲಿಯನ್ನು ಹಿಂಬಾಲಿಸ್ತಾ ಹೋಗೋದು ಕಷ್ಟ ಅಂತ ಲೇಖಕರು ತೀರ್ಮಾನಿಸ್ತಾರೆ. ಆದರೆ ಏಗ ಬಹಳಷ್ಟು ಧೈರ್ಯಶಾಲಿಯಾದವನು ಮತ್ತು ಹಾಗೆ ಆತ ದೃಢ ನಿಶ್ಚಯದ ಹುಡುಗನಾಗಿದ್ದ. ಸುಲಭಕ್ಕೆ ಸೋಲೊಪ್ಪಿಕೊಳ್ಳಿಕ್ಕೆ ತಯಾರಿಲ್ಲ ಅವನು. ಹಾಗಾಗಿ ಅವನು ಲೇಖಕರ ಹತ್ತಿರ ಪಿಸು ಮಾತಲ್ಲೇ ಹೇಳ್ತಾನೆ, ಹೇಗಾದರೂ ಮಾಡಿ ನಾವು ಆ ಹುಲಿಯನ್ನು ಬಲಿ ತಗೊಳ್ಬೇಕು ಅಂತ. ಹಾಗಾಗಿ ಅವನ ಮಾತಿನಿಂದಾಗಿ, ಅವನ ಮಾತಿನ ಪ್ರೋತ್ಸಾಹದಿಂದ ಲೇಖಕರು ಮತ್ತೆ ಮುಂದುವರಿತಾರೆ. ಹೀಗೆ ಅವರು ಕಾಡಿನಲ್ಲಿ ಆ ಹುಲಿಯನ್ನು ಹುಡುಕಿಕೊಂಡು ಹುಡುಕಾಡ್ತಾ ಇರುವಂಥ ಸಂದರ್ಭದಲ್ಲಿ ಅವರಿಗೆ ಒಂದು ದೊಡ್ಡ ಆನೆಯ ಮತ್ತು ಕಾಡು ಕೋಣಗಳ ಮಂದೆ ಒಂದು ಗುಂಪು ಎದುರಾಗ್ತದೆ. ಅವರು ಹುಡುಕಾಟವನ್ನು ಮುಗಿಸಿ ಬೊಂಬು ಕಡಿಯುವವರ ಬಿಡಾರಗಳಿಗೆ ಹಿಂತಿರುಗುವ ವೇಳೆಗೆ ಸುಮಾರು ಮಧ್ಯಾಹ್ನ 3 ಗಂಟೆ ಆಗಿರ್ತದೆ. ಆಗ ಲೇಖಕರ ಕಾಲೆಲ್ಲ ಆ ಜಿಗಣಿಗಳ ಕಡಿತದಿಂದ ರಕ್ತಮಯವಾಗಿರ್ತದೆ. ಈ ನರಭಕ್ಷಕನನ್ನು ಸಂಧಿಸದೆ ಸಿಕ್ಕಾಪಟ್ಟೆ ಸುಸ್ತಾಗಿ ಹಿಂತಿರುಗಬೇಕಾಯಿತು. ಲೇಖಕರು ಅದರಲ್ಲೂ ಹೇಳ್ತಾರೆ, ಒಂದು ಲಾಭವಾಯಿತು ಅಂದರೆ ಈ ಧೈರ್ಯಶಾಲಿಯಾದಂತಹ ಯುವಕ ಏಗ ಅವರಿಗೆ ಸಹಾಯಕನಾಗಿ ದೊರೆತದ್ದು ಅವರಿಗೆ ತುಂಬ ಖುಷಿ ಕೊಡ್ತದೆ. ತಿಮ್ಮಯ್ಯ ಮಾನಂತವಾಡಿಯಿಂದ ಹಿಂತಿರುಗಿ ನರಭಕ್ಷಕನ ವರ್ತಮಾನ ತಿಳಿಯಲು ಕುತೂಹಲದಿಂದ ಕಾಯ್ತಾ ಅಲ್ಲಿ ಕೂತ್ಕೊಂಡಿರ್ತಾನೆ. ಆದರೆ ಲೇಖಕರ ಬಳಿಯಲ್ಲಿ ಅವನಿಗೆ ಕೊಡುವಂಥ ವರ್ತಮಾನ ಯಾವುದೂ ಇಲ್ಲ, ಯಾಕಂದರೆ ನಿಮಗೆ ಈಗಾಗಲೇ ಗೊತ್ತಿದೆ. ಅವರು ಮಾನಂತವಾಡಿ ಟಿಬಿಗೆ ಮತ್ತೆ ಹಿಂತಿರುಗಲು ನಿಶ್ಚಯಿಸ್ತಾರೆ. ಬೊಂಬು ಕತ್ತರಿಸುವವರ ಬಿಡಾರಗಳಿಂದ ಮಾನಂತವಾಡಿಗೆ 11 ಮೈಲು ದೂರ ಇರ್ತದೆ. ಸೊಳ್ಳೆ, ಇಂಬಳ, ಉಣ್ಣೆಗಳಿಂದ ತುಂಬಿದ್ದ ಆ ಜಾಗದಲ್ಲಿ ರಾತ್ರಿ ಕಳೆಯುವುದು ಕೂಡ ಅವರಿಗೆ ಸಾಧ್ಯವಾಗಿರಲಿಲ್ಲ. ವಿದ್ಯಾರ್ಥಿಗಳೇ, ಇವಿಷ್ಟು Vainadina narabhakshaka ಅನ್ನುವಂತಹ ಲೇಖನದ ಸಾರಾಂಶ. ಇದರ ಮುಂದಿನ ಭಾಗವನ್ನು ತಿಳಿಬೇಕಾದ್ರೆ ನೀವು ಅವರ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಂತಹ ಲೇಖನದ ಮುಂದುವರಿದ ಭಾಗವನ್ನು ಕೂಡ ನೀವು ಓದ್ತಾ ಹೋಗ್ಬೋದು. ಬಹಳಷ್ಟು ಕುತೂಹಲ ಭರಿತವಾದಂತಹ ಕಥೆ ಇದೆ ಅದರಲ್ಲಿ. ನೀವು ಈ ಲೇಖನಕ್ಕೆ ಸಂಬಂಧಿಸಿದ ಹಾಗೆ ಒಟ್ಟಿಗೊಂದು 2 ಪ್ರಶ್ನೆಗಳಿವೆ, 8 ಅಂಕದ ಪ್ರಶ್ನೆಗಳಿವೆ ಇವು. ವೈನಾಡಿನ ನರಭಕ್ಷಕ ಲೇಖನದಲ್ಲಿ ಅನುವಾದದ ಅಥವಾ ವೈನಾಡಿನ ನರಭಕ್ಷಕ ಈ ಲೇಖನದ ಅನುವಾದದ ಸೊಗಸು ಪಡಿಮೂಡಿದ ರೀತಿಯನ್ನು ವಿವರಿಸಿ, ಅಥವಾ ವೈನಾಡಿನ ನರಭಕ್ಷಕ ಲೇಖನದ ಸ್ವಾರಸ್ಯವನ್ನು ನಿರೂಪಿಸಿರಿ, ಅಥವಾ ಹುಲಿಯು ನರಭಕ್ಷಕನಾಗಲು ಕಾರಣಗಳು ಮತ್ತು ನಂತರದಲ್ಲಿ ಹುಲಿಯ ಚಾಣಾಕ್ಷತನಗಳನ್ನು ಲೇಖನದ ಹಿನ್ನೆಲೆಯಿಂದ ವಿವರಿಸಿ ಬರೆಯಿರಿ ಅನ್ನುವಂತಹ ಈ ಒಂದು 3 ಪ್ರಶ್ನೆ ಬಂದರೂ ಕೂಡ ಈ ಲೇಖನದ ಸಾರಾಂಶವನ್ನು ಸರಿಯಾಗಿ ಕೇಳಿಕೊಳ್ಳಿ. ಹಾಗೆ ಟಿಪ್ಪಣಿ ಅನ್ನುವಂಥದ್ದು ಕೂಡ, ಟಿಪ್ಪಣಿಯಲ್ಲಿ ವೈನಾಡಿನ ನರಭಕ್ಷಕ ಅನ್ನುವಂಥದ್ದನ್ನು ಕೊಟ್ಟಿರ್ತಾರೆ, ಅದನ್ನು ಕೂಡ ಈ ಒಂದು ಲೇಖನದ ಸಾರಾಂಶವನ್ನು ಸರಿಯಾಗಿ ಕೇಳಿಕೊಳ್ಳಿ. ಇನ್ನು ಒಂದೆರಡು ಅಂಕದ ಪ್ರಶ್ನೆಗಳು ಈ ರೀತಿ ಬರ್ಬೋದು. ವೈನಾಡಿನ ನರಭಕ್ಷಕ ಲೇಖನದ ಕರ್ತೃ ಯಾರು? ಉತ್ತರ KP Poornachandra Tejaswi. ಎರಡನೇ ಪ್ರಶ್ನೆ, ವೈನಾಡಿನ ನರಭಕ್ಷಕ ಲೇಖನದ ತಿರುಳು ಏನು? ಉತ್ತರ, ನಾಲ್ವರನ್ನು ನಾಪತ್ತೆ ಮಾಡಿದ ನರಭಕ್ಷಕ ಹುಲಿಯನ್ನು ಹುಡುಕಿ ಕೊಲ್ಲುವ ಕಥೆಯೇ ಪ್ರಸ್ತುತ ಲೇಖನದ ತಿರುಳು. ಮೂರನೇ ಪ್ರಶ್ನೆ, ನರಭಕ್ಷಕ ಹುಲಿ ಎಲ್ಲಿಯದು? ಉತ್ತರ, ವೈನಾಡಿನ ಕಾಕನಕೋಟೆಯದು. ನಾಲ್ಕನೇ ಪ್ರಶ್ನೆ, ಪಶ್ಚಿಮ ಘಟ್ಟಗಳ ತಪ್ಪಲಿನಲ್ಲಿ ಇರುವ ಚಿಕ್ಕ ಊರು ಯಾವುದು?
ಉತ್ತರ ಮಾನಂತವಾಡಿ. ಐದನೇ ಪ್ರಶ್ನೆ, ನರಭಕ್ಷಕ ಹುಲಿ ಇಬ್ಬರು ಕುರುಬರನ್ನು ಮಾಯ ಮಾಡಿದ್ದು ಎಲ್ಲಿ? ಉತ್ತರ ಕಾಕನಕೋಟೆ ಕಾಡಿನಲ್ಲಿ. ಆರನೇ ಪ್ರಶ್ನೆ, ನರಭಕ್ಷಕ ಹುಲಿ ದಾರಿ ಹೋಕನನ್ನು ನಾಪತ್ತೆ ಮಾಡಿದ್ದು ಎಲ್ಲಿ? ಉತ್ತರ ಕಾಕನಕೋಟೆಯಿಂದ ಮಾನಂತವಾಡಿಗೆ ಹೋಗುವ ದಾರಿಯಲ್ಲಿ. ಏಳನೇ ಪ್ರಶ್ನೆ, ನರಭಕ್ಷಕ ಹುಲಿ ಬಟ್ಟೆ ಒಗೆಯುವ ಹೆಂಗಸೊಬ್ಬಳನ್ನು ಎತ್ತಿ ಒಯ್ದದು ಎಲ್ಲಿ? ಉತ್ತರ ಕಬಿನಿ ನದಿಯ ದಡದಲ್ಲಿ. ಎಂಟನೇ ಪ್ರಶ್ನೆ, ನರಭಕ್ಷಕ ಹುಲಿ ಗತಪ್ರಾಣಗತನನ್ನಾಗಿ ಮಾಡಿಬಿಟ್ಟು ಹೋದದು ಯಾರನ್ನು? ಉತ್ತರ ಏಗನ ಅಣ್ಣನನ್ನು. ಒಂಬತ್ತನೇ ಪ್ರಶ್ನೆ, ಲೇಖಕರನ್ನು ನರಭಕ್ಷಕ ಹುಲಿಯನ್ನು ಹುಡುಕಿ ಕೊಲ್ಲಲು ಪ್ರೇರೇಪಿಸಿದವರು ಯಾರು? ಉತ್ತರ ತಿಮ್ಮಯ್ಯ. ಹತ್ತನೇ ಪ್ರಶ್ನೆ, ಲೇಖಕರಿಗೆ ಆದ ಒಂದು ಲಾಭ ಯಾವುದು? ಉತ್ತರ ಧೈರ್ಯಶಾಲಿ ಯುವಕ ಏಗ ಸಹಾಯಕನಾಗಿ ದೊರೆತದ್ದು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ Vainadina narabhakshaka ಲೇಖನದ ಸಾರಾಂಶ ಮುಕ್ತಾಯವಾಗ್ತದೆ. ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ನಿಮ್ಮ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ಪಾಠಗಳ ಪ್ರಶ್ನೋತ್ತರ ಮತ್ತು ಸಾರಾಂಶಗಳನ್ನು ಹಾಕಿದ್ದೇನೆ ವಿದ್ಯಾರ್ಥಿಗಳೇ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಬರುವಂಥ ಪರೀಕ್ಷೆಗೆ ಶುಭವಾಗಲಿ.